ಶಾಲೆ ನಡೆದು ಬಂದ ಬಗ್ಗೆ ಮಾತಾಡಿದರು, ಹಾಗೆ ಕೈವಲ್ಯ ಪದ್ಧತಿ ಭಜನಾದ ಬಗ್ಗೆ ಮಾತಾಡಿದರು, ಬೇರೆ ವಾದನಗಳ ಬಗ್ಗೆ ಮಾತಾಡಿದರು, ಹುಡುಗರ ಬಗ್ಗೆನೂ ಮಾತಾಡಿದರು. ಅತಿ ಹೆಚ್ಚು ನಿಮ್ಮ ಸ್ಕೂಲ್ ವಿದ್ಯಾರ್ಥಿಗಳೇ ಬೇರೆ ಕಡೆ ಸೆಲೆಕ್ಟ್ ಆಗೋದಕ್ಕೆ ಏನು ಕಾರಣ?
ಇಲ್ಲ ಸರ್, ನಾವು ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ಸರ್, ಪ್ರಾರಂಭದಿಂದಲೂ ವಿದ್ಯಾರ್ಥಿ ಬಂದ ದಿನದಿಂದಲೂ ಈಗ ನಾವೊಂದು ಯಾವಾಗಲೂ ಹೇಳ್ತಿರ್ತೀನಿ ವಿದ್ಯಾರ್ಥಿಗಳಿಗೆ, ರನ್ನಿಂಗ್ ರೇಸ್ದಲ್ಲಿ ಕೊನೆಯ ತನಕ ಹೋಗಿ ಮುಟ್ಟಿದವ್ರಿಗೆ ಮಾತ್ರ ಅಲ್ಲಿ ಏನು ಯಶಸ್ಸು ಸಿಗ್ತದ. ನಾವು ಭಾಳ ಓಡಿನಿ ಅಂತ ಇನ್ನೊಂದು ಗೇನ್ ಇರೋಕ್ಕಿಲ್ಲ ನಿಂತರೂ ಕೂಡ ನಾವು ರನ್ನಿಂಗ್ ರೇಸ್ನಲ್ಲಿ ಹಿಂದೆ ಬೀಳ್ತೀವಿ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಸ್ಟಾರ್ಟಿಂಗ್ಲಿಂದಲೂ ವಿದ್ಯಾರ್ಥಿಗಳಲ್ಲಿ ಮೂಡಿಸಿರ್ತೀನಿ ಸರ್. ನಾನು ಒಂದನೇ ದಿನ ಹೆಂಗಿರಬೇಕು, ಆ ಕೊನೆಯ ದಿನನೂ ಅಷ್ಟೇ ಹುಮ್ಮಸ್ಸಿನಿಂದ ಇರಬೇಕು ವಿದ್ಯಾರ್ಥಿ.
ಹ್ಞೂ. ಹಾಂ,
ಅದು ನಮ್ಮ ಕೋಚಿಂಗ್ ಸೆಂಟರ್ದ ಒಂದು ವಿಶೇಷತೆ ಅಂತ ಹೇಳ್ಬೋದು ಸರ್.
ವಿಶೇಷ. ಆಮೇಲೆ ಎಷ್ಟು ಜನ ನಿಮ್ಮ ವಿದ್ಯಾರ್ಥಿಗಳು ಈ ಸರಿ ಆಯ್ಕೆ ಆಗಿದ್ದಾರೆ?
ಈಗ ಇಬ್ಬರು ಜನ ಆಯ್ಕೆಯಾಗಿದ್ದಾರೆ ಸರ್ ನಮ್ಮ ಇದರಿಂದ.
ಇಬ್ಬರಾಗ್ಯಾರ.
ಅದು ಬಾಗಲಕೋಟೆಗೆ ಹೆಂಗಿರ್ತಂದ್ರೆ ಕೇವಲ ಎಂಟೈರ್ ಡಿಸ್ಟಿಕ್ಕಿಗೆ 80 ವಿದ್ಯಾರ್ಥಿಗಳನ್ನು ಮಾತ್ರ ತಗೋತಾರೆ ಸರ್. ಇದ್ರ ನವೋದಯದಲ್ಲಿ 80 ವಿದ್ಯಾರ್ಥಿಗಳನ್ನು ಮಾತ್ರ.
ಹ್ಞೂ ರೀ.
ಆ 80 ವಿದ್ಯಾರ್ಥಿಗಳನ್ನು ತಗೊಂಡಾಗ ಅಲ್ಲಿ ಕಾಸ್ಟ್ ವೈಸ್ ಎಲ್ಲ ಬೇರೆ ಬೇರೆ ಬೇರೆಯಾಗಿ ಹೋಗ್ತಿದ್ದಾರೆ.
ಹ್ಞೂ ರೀ.
ಅಂದರೆ ನಮ್ಮಲ್ಲಿ ಜನರಲ್ ಕಾಸ್ಟ್ ವಿದ್ಯಾರ್ಥಿಗಳ ಫೈಟ್ ನಮ್ಮಲ್ಲೇ ಇರೋದ್ರಿಂದ ಜನರಲ್ ಕಾಸ್ಟ್ ನಮ್ಮ ವಿದ್ಯಾರ್ಥಿಗಳು ನಮಗೆ ಫೈಟ್ ಮಾಡ್ತಕ್ಕಂಥದ್ದಿದೆ ಸರ್ ಇದರಲ್ಲಿ.
ಹ್ಞೂ.
ಅದಕ್ಕೆ ನಮ್ಮಲ್ಲಿ ಬೇರೆ ಬೇರೆ ತಾಲೂಕಿನ ವಿದ್ಯಾರ್ಥಿಗಳು ನಮ್ಮಲ್ಲಿ ಗ್ಯಾದರ್ ಆದಾಗ ಇನ್ನೂ ಯಶಸ್ಸು ಜಾಸ್ತಿ ಸಿಗುತ್ತೆ ನಮ್ಮಲ್ಲಿ.
ಹಾಂ. ಹ್ಞೂ ರೀ.
ನಮ್ಮಲ್ಲಿ 98.75 ಮಾಡಿದಂಥ ವಿದ್ಯಾರ್ಥಿ ಸರ್ ಇವ. ಅಂದರೆ ಒಂದೇ ಒಂದು ಕ್ವಶನ್ಗೆ ಒಂದೇ ಒಂದು ಇದನ್ನ ರಾಂಗ್ ಮಾಡಿದಾನೆ ಸರ್ ಇವ.
ಹ್ಞೂ ರೀ. ಹ್ಞೂ.
ಒಂದೇ ಒಂದು ಅಂದ್ರೆ 80 ಕ್ವಶನ್ನಲ್ಲಿ ಒಂದು ಕ್ವಶನ್ ಮಾತ್ರ ರಾಂಗ್ ಆಗಿದೆ ಒಂದು.
ಹ್ಞೂ.
ಅಂದ್ರೆ 1.25 ಮಾರ್ಕ್ಸ್ ಒಂದೊಂದಕ್ಕೆ ಇರ್ತದೆ.
ಹ್ಞೂ.
ಹಾಗಾಗಿ 98.75 ಇವ ಮಾಡಿದಂಥ ಒಂದು ಇದು ಅಂತ ಹೇಳ್ಬೋದು ಸರ್ ಅವ್ರು.
ಈ ಸದ್ಯದ ಮಟ್ಟಿಗೆ ಈ ನಿಮ್ಮ ಇಷ್ಟು ಹುಡುಗರಲ್ಲಿ ಇವರೇ ಫಸ್ಟ್ ಅಂದಂಗೆ ಆತಲ್ಲ.
ಹಾಂ ಸರ್, ಅವೆಲ್ಲ ಹೌದು ಸರ್, ಹೌದು. ಇವ ಡಿಸ್ಟಿಕ್ಕಿಗೆ ಅವಾಗ ಸಮರ್ ಅವರು SSLCಯಲ್ಲಿ ಸಾಧನೆ ಮಾಡಿದಂಥವ್ರು ಸರ್.
ಇವ್ರು ಬಿಟ್ರೆ ಅವರು ಸಮರ್ ನದಾಫ್ ಅವರು.
ಸಮರ್ ನದಾಪ್ ಅವರೆಲ್ಲ SSLCಯಲ್ಲಿ ಮತ್ತು ಸಾಧನೆ ಮಾಡಿದಂಥವ್ರು.
ಹ್ಞೂ.
SSLCನೂ ಬಹಳಷ್ಟು ವಿದ್ಯಾರ್ಥಿಗಳು ನಮ್ಮ ಕೋಚಿಂಗ್ ಸೆಂಟರ್ಗೆ ಬಂದು ಹೋಗ್ತಾರೆ ಸರ್.
ಹ್ಞೂ ರೀ.
ಆಮೇಲೆ ನಾ ಹೇಳಿದ್ನಿ ಸರ್ ನಿಮ್ಗೆ 8 ವಿದ್ಯಾರ್ಥಿಗಳು ತಗೋತಾರ ಅಂತ ಹೇಳಿದ್ನಲ್ಲ ಸರ್, ಬಹಳ ಕಷ್ಟ ಇದು.
ಹ್ಞೂ.
ಹೆಂಗಪ್ಪ ಅಂತಂದ್ರೆ ಒಬ್ಬ ವಿದ್ಯಾರ್ಥಿನ ನಾವು ರೆಡಿ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ KAS IAS ವಿದ್ಯಾರ್ಥಿಗಳಿಗಿಂತಲೂ ಅವ್ರು KAS IAS ಮಾಡಿದವ್ರಿಗಿಂತಲೂ ಇದು ಹೆಚ್ಚಿನ ಒಂದು ಶ್ರಮ ಇದಕ್ಕೆ ಇರುತ್ತೆ ಅಂತ ನಾ ಹೇಳ್ತೀನಿ ಸರ್. ಯಾಕಂದರೆ ಅವ್ರು ತಾವಾಗಿನ ಏನಪ್ಪ ಅಂದ್ರೆ ಸ್ಟಡಿ ಮಾಡ್ಬೇಕಂತ ಅವ್ರು ಅಲ್ಲಿ ಒಳಗಿರ್ತದೆ. ಆದ್ರೆ ಈ ಮಕ್ಕಳಲ್ಲಿ ಹಾಗಿರಲ್ಲ.
ಹ್ಞೂ ರೀ.
ನಾವೇ ಅವ್ರು ಏನು ಮಾಡ್ತಾರೋ ಅದನ್ನ ನಾವೇ ಮಾಡಿಸ್ಬೇಕಾಗತ್ತೆ ಸರ್ ಕುತ್ಕೊಂಡು ನಾವು.
ಹಾಂ.
ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳ ಶ್ರಮನೂ ಇರ್ತದ ಮತ್ತು ಶಿಕ್ಷಕರ ಶ್ರಮನೂ ಭಾಳ ಇರ್ತದೆ ಸರ್ ಇದರಲ್ಲಿ.
ಅಲ್ಲ ಅಲ್ಲ, ಯಾಕಂದ್ರೆ ನಿಮ್ಗೆ ಏನಂತಾರ, ಇಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ ಕೆಲವು ಮಂದಿ ಅಂತಿರ್ತಾರ, ಏ ಊರೂರು ಭಜನೆ ಮಾಡ್ಕೊಂಡ್ ಅಡ್ಡಾಡ್ತಾರ ಮಾರ್ರೆ, ಅಲ್ಲಿ ಏನು ಕಳಿಸ್ತೀರಿ ಅಂತಾರೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಹೌದು.
ಆದ್ರೂ ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಜನ ನೋಡ್ತಾ ಇದೀವಿ ಈಗ ಒಂದು ತಿಂಗಳಿಂದನು ನಿರಂತರ ಜನ ಬರೋವ್ರ ಬರೋವ್ರ ಆಗ್ಯಾರ.
ಹಾಂ ಹೌದು ಸರ್, ಹೌದು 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 ಸರ್, ಹೌದು.
ಅವು ಬರೇ ಭಜನೆ ಮಾಡ್ಕೊಂತ ಅಲ್ಲಿ ಹಚ್ಚಬೇಡ ಅನ್ನಂತವ್ರಿಗೆ ಇವಾಗ ಏನು ಹೇಳ್ತೀರಿ?
ಇಲ್ಲ ಸರ್, ಅವರು ಆ್ಯಕ್ಚುಲಿ ಹಂಗೆ ಭಾಳ ಜನ ಅನ್ನಲ್ಲ ಸರ್. ಯಾರು ಎಲ್ಲಿ ಅಂದ್ರೆ ಎಲ್ಲಿ ಯಾರೋ ತಿಳಿಲಾರ್ದವ್ರು ಅಂತಿರ್ತಾರೆ ಸರ್.
ಹ್ಞೂ.
ಈಗ ಅವ್ರು ತಿಳಿದವ್ರು ನಮ್ಗೆ ಏನು ಮಾತಾಡ್ತಾರೆ ಅಂದ್ರೆ, ಅವ ಅಲ್ಲಿನೂ ರ್ಯಾಂಕ್ ಬರ್ತಾನ, ಇಲ್ಲಿನೂ ರ್ಯಾಂಕ್ ಬರ್ತಾನ ಅಂತಕ್ಕಂಥ ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವಂದು ಕಲಾ.
ಯಾಕಂದ್ರೆ ಒಬ್ಬ ಕಲಾವಿದರಾಗಿ ಎಲ್ಲೇ ಹೋದ್ರು ಕೂಡ ನಿಮ್ಮ ದಮಡಿಗೆನ ಭಾಳ ಕಡೆ.
ಹೌದು ಸರ್, ಹೌದು ಹೌದು ಹೌದು
ಯಾಕಂದ್ರೆ ನಾನು ನೋಡಿದ್ದೀನಿ, ಕೋಲಾರದಲ್ಲಾಗಿರ್ಬೋದು, ಸತ್ತಿ, ರಾಮದುರ್ಗ, ಆಮೇಲೆ ಯರಗಟ್ಟಿ, ಚಿಪ್ಪಲಕಟ್ಟಿ, ಅಲ್ಲೆಲ್ಲ ನೋಡಿದ್ವಿ.
ಹೌದು ಸರ್, ಹೌದು. ಹೌದು ಸರ್, ಹೌದು ಸರ್,
ನಿಮ್ಮ ದಮಡಿನೇ ಫೇಮಸ್ ಆಗಿದೆ, ನಿಮ್ಮ ದಮಡಿ ವಾದನೇ ಫೇಮಸ್ಸು.
ಹೌದು ಸರ್, ಹೌದು ಹೌದು
ಯಾಕಂದ್ರೆ ಅವ್ರು ಹಾಡ್ತಕ್ಕಂಥ ಪ್ರತಿಯೊಂದು ಶಬ್ದನ ನೀವು ದಮಡಿನಲ್ಲೇ ನುಡಿಸ್ತೀರಿ.
ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು
ನೀವು ಕೊಟ್ಟಿರ್ತಕ್ಕಂಥ ಕಟ್ಸ್ಗಳನ್ನು ಕೂಡ ಬೇರೆಯವರು ಕೊಡಲ್ಲ, ಹೌದಲ್ರಿ?
ಹೌದು ಸರ್, ಹೌದು ಹೌದು ಹೌದು.
ಏನಂತೀರಿ ನಿಮ್ಮ ಸರು ನಿಮ್ಮನ್ನಂತೂ ಇಲ್ಲಿವರೆಗೆ ತಂದರು, ಮುಂದೆ ಎಲ್ಲಿ ಹೋಗೋದು?
ಮುಂದೆ ನವೋದಯಕ್ಕೆ ಹೋದ್ರಿ.
ಮುಂದೆ ನವೋದಯಕ್ಕೆ ಹೋಗ್ತೀರಿ, ಯಾವ ಎಲ್ಲಿ ಸೆಲೆಕ್ಟ್ ಆಗ್ತದೆ, ಯಾವ್ರಿಗೆ ಹೋಗ್ತೀರೋ ಗೊತ್ತಿಲ್ಲ.
ಇದು ಕುಳಿಗೇರಿ.
ಕುಳಗೇರಿ ಕ್ರಾಸ್ ಡಿಸ್ಟಿಕ್ಕಿಗೆ ಒಂದೇ ಶಾಲೆ ಸರ್ ಇರೋದು, ಒಂದು ಜಿಲ್ಲೆಗೆ ಒಂದೇ ಶಾಲೆ.
ಕುಳಿಗೆ. ಹ್ಞೂ ರೀ. ಹೌದಾ? ಏನು ಹಂಗಾರೆ ಈ ಸರಿ ಬಿಟ್ಟು ಹೋಗ್ತೀರಿ?
ಹಾಂ ಸರ್, ಹೌದು.
ಏನು ರೀ?
ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗ್ತೀರಿ?
ಹ್ಞೂ ರೀ, ಈಗ ಹೋಗಬೇಕಾಗತ್ತೆ ರೀ.
ಬಿಟ್ಟು ಹೋಗುವಾಗ ಅವ್ರಿಗೆ ಏನು ಹೇಳ್ತೀರಿ? ಈ ಸಲ ಅಂತೂ ಇಲ್ಲಿದ್ರಿ, ಈಗಂತೂ ಇವ್ರನ್ನ ಬಿಟ್ಟು ಹೊಂಟೇರಿ, ಬಿಟ್ಟು ಹೋಗುವಾಗ ಅವ್ರಿಗೊಂದು ಮಾತು ಏನಾರು ಹೇಳೋಗ್ಬೇಕಲ್ಲ, ಏನು ಹೇಳ್ತೀರಿ?
ಅವ್ರು ನಂಗೆ ನವೋದಯ ಹೆಲ್ಪ್ ಆಗ್ಬೇಕಂದ್ರೆ ಮ್ಯಾಥ್ಸಿಗೆ ಅವ್ರು ಮಾಡಿದಷ್ಟು ಎಫರ್ಟ್ ಐತಲ್ರಿ, ಅವ್ರಷ್ಟು ಯಾರು ಎಫರ್ಟ್ ಕೊಡಂಗಿಲ್ಲ ರೀ.
ಹ್ಞೂ ಹಾಂ
ಅದಕ್ಕೆ ನಾ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ ರೀ.
ಸರಿ. ಈಗ ನಿಮ್ಮ ಜೊತೆನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳದಾರ, ನೀವು ಹೋಗ್ತೀರಿ, ಅವ್ರು ಇನ್ನೂ ಉಳಿತಾರೆ ಇಲ್ಲಿ ಮತ್ತು ಬರ್ತಾರೆ.
ಹ್ಞೂ ರೀ, ಹ್ಞೂ ರೀ.
ಈಗ ಇರ್ತಕ್ಕಂಥ ಜೊತೆಗಿದ್ದಂಥವ್ರು, ನಿಮ್ಮ ಜೊತೆಗೆ ಓದಿರ್ತಕ್ಕಂಥವ್ರು, ಆ ಹುಡುಗರಿಗೆ ಏನು ಹೇಳ್ತೀರಿ?
ಅವರು ನನ್ನ ಜೊತೆ ಕುಂತು ಡಿಸ್ಕಷನ್ ಮಾಡಿ ಮತ್ತು ಪ್ರಾಕ್ಟೀಸ್ ಮಾಡಕ್ಕೆ ಅವರು ಹೆಲ್ಪ್ ಮಾಡ್ಯಾರ ರೀ. ಈಗ ಅವ್ರೀಗ ಮೀಟ್ ಮಾಡ್ಲಾರ್ದಂಗೆ ಆಗೈತೆ ರೀ.
ಹ್ಞೂ
ಬೇಸ್ರ ಇದು ಬೇಜಾರು ಅನ್ಸತ್ತೆ ರೀ ಅದು.
ಬೇಜಾರು ಅನ್ಸತ್ತೆ, ಅವ್ರನ್ನ ಬಿಟ್ಟು ಹೋಗ್ತೀರಿ. ಮುಂದೆ ಈ ಸ್ಕೂಲಿಗೆ ಬರ್ತಕ್ಕಂಥ ಮಕ್ಕಳಿಗೆ ಏನು ಹೇಳ್ತೀರಿ? ಏನಾದರೂ ಒಂದು ಹೇಳ್ರಿ, ಒಂದು ಸಂದೇಶ. ಈಗಂತೂ ನೀವು ಟಾಪರ್ ಆಗಿ ಹೋಗಿದ್ದೀರಿ ಮತ್ತು ಬೇರೆ ಕಡೆ ಹೋಗ್ತೀರಿ, ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ? ಈ ಸ್ಕೂಲ್ ಬಗ್ಗೆ ಆ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ?
ನೀವು ಧೈರ್ಯವಾಗಿ ಬರ್ರಿ, ಮತ್ತು ನಮ್ಮ ಸರ್ ಈ ಮ್ಯಾಥ್ಸ್ ಎಲ್ಲ ನಿಮ್ಗೆ ಈಸಿ ಮಾಡಿಕೊಡ್ತಾರೆ.
ಹ್ಞೂ
ನೀವು ಇಲ್ಲಿ ಬಂದ ಮ್ಯಾಗ ಗೊತ್ತಾಗುತ್ತೆ ಸರ್ ಎಷ್ಟು ಕಷ್ಟಪಡ್ತಾರಂತ.
ಹಾಂ ಅಲ್ಲ ಸರ್ ಕಷ್ಟಪಡ್ತಾರಂದ್ರೆ ಫ್ರೀಯಾಗಿ ಕಷ್ಟಪಟ್ಟಿಲ್ಲಲ್ರಿ, ಅದ್ರ ಬಗ್ಗೆನು ಹೇಳ್ರಿ ಹಂಗಾರೆ. ಹಾಂ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ಅವರು ಫ್ರೀಯಾಗಿ ಕಷ್ಟಪಟ್ಟಿಲ್ಲ, ಹೌದಲ್ಲ? ಕಷ್ಟಪಡ್ತಾರನ್ನೋದು ನಿಜ, ಒಪ್ಕೋತೀವಿ ನಾವು. ಒಬ್ಬ ದೊಡ್ಡ ವಿದ್ಯಾರ್ಥಿನೂ ಕನಿಷ್ಠ ಮಟ್ಟಿಗೆ ಅವ ಫೇಲ್ ಆಗ್ತಾನ ಅಂತ ಕೈ ಬಿಟ್ಟಿರೋರ್ನ second class, at least second class pass ಆಗುವಂಗೆ ಮಾಡ್ಯಾರ ಅವರು ಸಾಕಷ್ಟು ಜನರನ್ನ, ಹೌದಲ್ಲ? ಆ ಫೇಲ್ ಆಕ್ಕನ ಅಂದವ್ರನ್ನ ಸೆಕೆಂಡ್ ಕ್ಲಾಸ್ ಮಾಡ್ಯಾರ, ಫಸ್ಟ್ ಕ್ಲಾಸ್ ಆಗ್ಯಾರ, ಹೌದಲ್ಲ? ಈಗ ಮುಂದೆ ಬರ್ತಕ್ಕಂಥವ್ರು ಹುಡುಗರಿಗೆ ಏನು ಹೇಳ್ತೀರಿ? ಬರ್ರಿ ಅಂತೀರಿ, ಏನು ಮಾಡಬೇಕು ಅಂತ ಹೇಳ್ತೀರಿ ಅವ್ರು ಇಲ್ಲಿ ಬಂದು?
ಹ್ಞೂ ರೀ. ಒಂದು ಸಾಧನೆ ರೀ.
ಒಂದು ಸಾಧನೆ ಮಾಡಬೇಕು. ಎಷ್ಟು ತಾಸು ಓದಬೇಕು?
ದಿವಸ 12 ತಾಸರಿಂದ 15 ತಾಸು ಓದ್ಬೇಕಾಗುತ್ತೆ.
ಓದಬೇಕು. ಯಾಕಂದ್ರೆ ಓದೋದಷ್ಟೇ ಇಂಪಾರ್ಟೆಂಟ್ ಅಲ್ಲ. ಕೈಯಾಗ ಹಿಡ್ಕೊಂತೀವಿ, ಓದ್ತೀವಿ, ಮುಂದೆ ಮುಂದೆ ಓದ್ಕೊಂತೀವಿ ಹೋಗ್ತೀವಿ, ಹಿಂದಿಂದ ನೆನಪು ಮರ್ತು ಹೋಗ್ತೀವಿ. ಮುಂದೆ ಮ್ಯಾಲಿನ ಸಾಲು ಓದಿ ಕೆಳಗಿನ ಸಾಲಿಗೆ ಬರ್ದ್ರಾಗ ಮ್ಯಾಲೆ ಏನು ಓದಿ ಅನ್ನೋದು ಮರ್ತು ಹೋಗುತ್ತಲ್ಲ, ಅದಕ್ಕೇನು ಹೇಳ್ತೀರಿ?
ಅದು ಮರ್ಯಾಕೆ ಆಗಂಗಿಲ್ಲ ರೀ ಅವು.
ಮರೆಯೋಕ್ಕಾಗಂಗಿಲ್ಲ,
ಸರ್ ಅಷ್ಟು ಚಂದ ಹೇಳಿರ್ತಾರೆ, ನಗಸ್ಕೊಂತಾರೆ.
ನಗಸ್ಕೊಂತ ಹೇಳಿರ್ತಾರೆ.
ಅವ್ರು ನಗಸ್ಕೊಂತ ಹೇಳಿದ್ದು ನೆನ್ಪು ಮಾಡ್ಕೊಂಡ್ರೆ ಎಲ್ಲ ತಮಗೆ ನಮ್ಗೆ ನೆನ್ಪು ಬರ್ತಾವೆ ರೀ.
ನೆನಪಾಗ್ತಾವು.
ಹ್ಞೂ ರೀ, ಆಗೇ ಆಕ್ಕವ್ರಿ.
ಹೌದಾ? ಹಾಗೆ ಆಗ್ತಾವು.
ಹ್ಞೂ ರೀ.
ಹೌದಾ? ಮುಂದೆ ಬರ್ತಕ್ಕಂಥವ್ರಿಗೂ ಹೇಳ್ರಿ, ಇಲ್ಲಿ ಹೆಂಗೈತೆ ಅನ್ನುವಂಥದ್ದು ಹೇಳ್ರಿ. ಮತ್ತೆ ನಿಮ್ಮ ಸ್ಟಡಿ ಸೆಂಟರ್ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಇಲ್ಲ ಸರ್, ಸ್ಟಡಿ ಸೆಂಟರ್ ಬಗ್ಗೆ ಅಂದ್ರೆ ಸರ್, ಕೆಲವು ಪಾಲಕರಿಗೆ ನಮ್ಮ ಮಕ್ಕಳು ಆಗಲಿಲ್ಲ ಅಂತಕ್ಕಂಥ ನೋವು ಇರ್ತದೆ.
ಹಾಂ,
ಆದರೆ ಹಂಗಿರೋದಿಲ್ಲ ಅದು. ಈಗ 78 5, 98.75 ಇನ್ನೂ ಒಬ್ಬ ವಿದ್ಯಾರ್ಥಿ ತೊಗೊಂಡಿದ್ದ ನಮ್ಮಲ್ಲಿ ಸರ್.
98. ಹಾಂ,
ಇನ್ನೊಬ್ಬರು ಇದ್ದ ವಿದ್ಯಾರ್ಥಿ ತೊಗೊಂಡಾಗ ಇಬ್ಬರದು ಅಲ್ಲಿ ಏನಪ್ಪ ಅಂದ್ರೆ ಒಂದೇ ಕಾಸ್ಟ್ ಸರ್ ಇವರು.
ಹ್ಞೂ
ಒಂದೇ ಕಾಸ್ಟ್. ಪಾಪ ಅವನು ಸರಿಯಾಗಿ ಸ್ಟಡಿ ಮಾಡಿರ್ತಾನ.
ಹ್ಞೂ
ಡೇಟ್ ಆಫ್ ಬರ್ತ್ ಮೇಲೆ ಹೆಚ್ಚ ಕಡಿಮೆ ಆಗ್ತಿರ್ತಾವೆ ಸರ್ ಇವು.
ಹಾಂ
ಡೇಟ್ ಆಫ್ ಬರ್ತ್ ಮೇಲೆ ಇವಂದು ಡೇಟ್ ಆಫ್ ಬರ್ತ್ ದೊಡ್ಡದಿದ್ದ ಸಂಬಂಧ ಇವ ಸೆಲೆಕ್ಷನ್ ಆದ ಸರ್. ಆ ವಿದ್ಯಾರ್ಥಿ ಏನಪ್ಪ ಅಂದ ಹೊರಗೆ ಉಳ್ಕೊಂಡ. ಈಗ ಹಂಗೆ ಆಗ್ತಿರ್ತಾವು.
ಹಾಂ, ಇಬ್ಬರು ಸೇಮ್ ಪರ್ಸೆಂಟ್.
ಇಬ್ಬರು ಸೇಮ್ ಪರ್ಸೆಂಟೇಜ್ ಸರ್.
ಹ್ಞೂ
ಆದ್ರೆ ಹಂಗೆ ಆಗ್ತಿರ್ತದ. ಆದ್ರೆ ಮಕ್ಕಳ ಯಾವುದೇ ಮಕ್ಕಳಿಗೆ ನೀವು ಪೇರೆಂಟ್ಸ್ ಅಲ್ಲಿ ಏನಪ್ಪ ಅಂದ್ರೆ ಅವ್ರಿಗೆ ನೋವನ್ನು ಮಾಡ್ತಕ್ಕಂಥದ್ದನ್ನು ಮಾಡೋ ಹಾಗಿಲ್ಲ.
ಹಾಂ,
ಹಾಗಾಗಿ ಎಲ್ಲ ಮಕ್ಕಳು ಭಾಳ ಚೆನ್ನಾಗಿ ಓದಿರ್ತಾರೆ. ಸ್ವಲ್ಪದಲ್ಲಿ ಎಡವಿತಕ್ಕಂಥದ್ದು ಒಂದು ಇರ್ತದ. ಅದಕ್ಕೆ ಅವರು ಮುಂದಿನ ಹಾದಿ ಬಹಳಷ್ಟು ಸುಗಮ ರೀತಿಯಿಂದ ಸಾಗ್ತದ ಸರ್.
ಹ್ಞೂ
ಅವ್ರು ನಮ್ಗೆ ಎಲ್ಲಿ ಹೋದರೂ ಕೂಡ ಇದು ಫೇಮಸ್ ಸ್ಟಡಿ ಸೆಂಟರ್ ಪ್ರಾಡಕ್ಟ, ಇದು ಚಾಲುಕ್ಯ ಕೋಚಿಂಗ್ ಸೆಂಟರ್ ಪ್ರಾಡಕ್ಟ್ ಅಂತ ಗುರುತಿಸ್ಕೊಳ್ಳೋಷ್ಟು ಕೆಪಾಸಿಟಿ ನಮ್ಮ ವಿದ್ಯಾಸಂಸ್ಥೆ ಮಕ್ಕಳಲ್ಲಿ ಬಂದಿರ್ತದೆ ಸರ್.
ಮಕ್ಕಳಿಗೆ ಬೇಜಾರು ಆಗಬಾರ್ದು. ಆಮೇಲೆ ಇವತ್ತು ಅವ್ರ ಮಕ್ಕಳು ನೋಡಿ ಒಂದೇ ಪರ್ಸೆಂಟೇಜ್ ಮಾಡಿರ್ತಕ್ಕಂಥವ್ರು ಕೇವಲ ಡೇಟ್ ಆಫ್ ಬರ್ತ್ ಮತ್ತು ಕಾಸ್ಟ್ನಲ್ಲಿರ್ತಕ್ಕಂಥ ಕಾರಣಾಂತರಗಳಿಂದ ಸೆಲೆಕ್ಟ್ ಆಗಿಲ್ಲ. ಮಕ್ಕಳಿಗೆ ಸೆಲೆಕ್ಟ್ ಆಗಿಲ್ಲ ಅಂತಂದ್ರೆ ಅವ್ರ ತಲೆಯ ವಿದ್ಯೆ ಹೋತು ಅಂತಲ್ಲ.
ಹೌದು ಸರ್, ಹೋಗೋದಿಲ್ಲ.
ಓದಿರ್ತಕ್ಕಂಥದ್ದು ಪಡ್ಕೊಂಡಿರ್ತಕ್ಕಂಥ ಜ್ಞಾನ ಹೊರಗಡೆ ಹೋಗಲಿಲ್ಲ.
ಹೌದು ಸರ್.
ಸೆಲೆಕ್ಟ್ ಆಗಿಲ್ಲ ಅನ್ನೋದು ಸತ್ಯ.
ಹೌದು ಹೌದು ಸರ್.
ಆದ್ರೆ ಆ ಹುಡುಗನ ತಲೆನ ಜ್ಞಾನ ಹೊರಗಡೆ ಹೋಗಲ್ಲ.
ಹೌದು ಸರ್, ಹೌದು.
ಮಕ್ಕಳೇ ಒಂದು ಆಸ್ತಿ, ಮಕ್ಕಳಿಗೆ ಆಸ್ತಿ ಅಲ್ಲ. ಮಕ್ಕಳು ಪಡ್ಕೊಂಡಿದ್ದಾಗ ಸೀಟ್ಸ್ ಪಡ್ಕೊಂಡಿಲ್ಲ ಅಂತ ಅನ್ಬೋದು. ಬೇರೆ ಕಡೆ ಸೈನಿಕ್ ಸ್ಕೂಲಲ್ಲಿ ಆಗಲಿ, ನವೋದಯ ಸ್ಕೂಲಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಅಂದ ಮಾತ್ರಕ್ಕೆ ಅವರ ವಿದ್ಯೆಯಿಂದ ವಂಚಿತರಾಗಿಲ್ಲ, ಅವ್ರ ತಲೆಯಾಗಿನ ವಿದ್ಯೆ ಹೋಗಿಲ್ಲ ಅನ್ನೋದ್ರಂಥದ್ದು ಹೇಳಿ ಇಲ್ಲಿಗೆ ನಮ್ಮ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೀವಿ. ನಮಸ್ಕಾರ, ಬೆಸ್ಟ್ ಆಫ್ ಲಕ್.
ಸರ್ ನಮಸ್ಕಾರ ಸರ್.
ಮತ್ತು ಮುಂದೆ ಅಲ್ಲಿನ ಹೋಗಿ ಒಳ್ಳೆಯ ಸಾಧನೆ ಮಾಡಿರಿ. ಮತ್ತು ನಾವು ನಮ್ಮ ಚಾನಲ್ ವತಿಯಿಂದ ನಮ್ಮ ಯೂಟ್ಯೂಬ್ ಚಾನಲ್ ಅವ್ರು ಮತ್ತೂ ಒಂದು ಸಾರಿ ಬಂದು ಅಲ್ಲೇ ಸಂದರ್ಶನ ಮಾಡ್ಕೊಂಡು ಬರ್ತೇನೆ ಅಂತ. ಓಕೆ, ನಮಸ್ಕಾರ.
ಹ್ಞೂ ರೀ.
ಓಕೆ, ನಮಸ್ಕಾರ ಸರ್.